ನೀವು ಬೆಳಗಾವಿ ಎದ್ದಾಗ ಒಂಥರ ನಮಗೆ ಹೆಮ್ಮೆ ಅನಿಸ್ತದೆ. ಈ ಇಬ್ಬರೂ ದೊಡ್ಡ ಸಂತರು ಈ ದೇಶವನ್ನು ಸಾವಿರದ ಎಂಟುನೂರ ತೊಂಬತ್ತ್ಮೂರರಲ್ಲಿ ಏ ಒಂದೇ ವರ್ಷದಲ್ಲಿ ಬಿಟ್ಟು ಹೋದರು. ಸಾವಿರದ ಎಂಟುನೂರ ತೊಂಬತ್ತ್ಮೂರಕ್ಕೆ ಗಾಂಧಿ ಸೌತ್ ಆಫ್ರಿಕಾಕ್ಕೆ ಒಂದು ಕಾಯ್ದೆ ಇದರ ಪರವಾಗಿ ವಾದ ಮಾಡಲಿಕ್ಕೆ ಹೋದರು. ಸಾವಿರದ ಎಂಟುನೂರ ತೊಂಬತ್ತ್ಮೂರು ವಿವೇಕಾನಂದ ಅವರು ಚಿಕಾಗೋ ಭಾಷಣಕ್ಕೆ ಹೋದರು. ಇಬ್ಬರೂ ಒಂದೇ ವರ್ಷವಾಗಿತ್ತು. ಅವ್ರು ಏನು ತಂದರು ನಮ್ಮ ದೇಶಕ್ಕೆ ಅಂತ ಗೊತ್ತೇ ಇದೆ ನನಗೆ. ಅದ್ರ ಬಗ್ಗೆ ಹೆಚ್ಚು ಪ್ರಸ್ತಾಪ ಬೇಡ. ಬೆಳಗಾವಿಯ ವಿಶೇಷ ಏನು ಅಂದರೆ, ಇಡೀ ಗಾಂಧಿ ಕಾಂಗ್ರೆಸ್ಸಿನ ಇತಿಹಾಸದಲ್ಲಿ ಗಾಂಧಿ ಅಧ್ಯಕ್ಷರಾಗಿದ್ದು ಕಾಂಗ್ರೆಸ್ಗೆ ಒಂದೇ ಸಾರಿ, ಅದು ಬೆಳಗಾವಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು. ಮತ್ತೊಂದು ವಿಶೇಷ ಅಂದರೆ ಗಾಂಧಿ ಕೊನೆಯ ಭೇಟಿ ಬೆಳಗಾವಿಯ ಹುದಲಿಯಲ್ಲಿ. ಅವರು ಕೊನೆಗೆ ಕರ್ನಾಟಕಕ್ಕೆ ಬಂದದ್ದು ಕೊನೆಯ ಭೇಟಿ ಸಾವಿರದ ಒಂಬೈನೂರ ಮೂವತ್ತೇಳು. ಆ ನಂತರ ಅವರು ಬರೋಕ್ಕಾಗಲೇ ಇಲ್ಲ ಬರೋಕ್ಕಾಗಲೇ ಇಲ್ಲ ಅವರು. ಸೊ ಹಾಗಾಗಿ ಇದಕ್ಕೊಂದು ಮಹತ್ವ ನೋಡಿದಿರಿ. ಇಲ್ಲಿ ಈಗ ಬೆಳಗಾವಿನಲ್ಲಿ ಸ್ವಾಮಿ ವಿವೇಕಾನಂದರು ಬಂದಿದ್ದನ್ನು ಇದು ರಿನೋವೇಟ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಆ ಮಕ್ಕಳಿಗೆ ತಲುಪಿಸೋ ಕೆಲಸ ಮಾಡೋಕ್ಕೆ ಇದೆ. ಅದಕ್ಕೆ ನೆಹರು ಒಂದು ಮಾತು ಹೇಳ್ತಾರೆ, ಗಾಂಧಿ ಕುಳಿತಲ್ಲಿ ದೇವ ಮಂದಿರವಾಯಿತು, ನಡೆದಲ್ಲಿ ಪವಿತ್ರ ಭೂಮಿಯಾಯಿತು. ನೀವು ನೋಡಿ, ನಾವು ಎಲ್ಲಿ ಹೋದ್ರೂ ಓ ಇಲ್ಲಿ ಗಾಂಧಿ ಬಂದರು, ಇಲ್ಲಿ ಗಾಂಧಿ ಬಂದರು, ಅವರಿಂದ ಪ್ರಭಾವಿತರಾದರು, ಇವರಿಂದ, ಇವನ್ನೆಲ್ಲ ನಾವು ಕಾಡ್ತೀವಿ. ಎಷ್ಟು ಪ್ರಭಾವವನ್ನು ಉಂಟು ಮಾಡಿದರು. ಬಹಳ ಸಿಂಪಲ್ ಥಿಂಗ್, ಬಟ್ ಅಷ್ಟು ಸುಲಭ ಅಲ್ಲ. ಇವತ್ತಿನ ಜಂಜಾಟದ ಈ ಲೋಲುಪ ಜೀವನ, ಈ ವ್ಯಾಪಾರಿಯ ಜೀವನ, ವೈಭವೀಕರಣದ ಜೀವನ, ಈ ಭ್ರಮೆಗಳ ಜೀವನದಲ್ಲಿ ಬಸ್ ಕಷ್ಟ ಆಗ್ತದೆ. ಆದರೆ ಸತ್ಯ ಇರೋದೇ ಅಲ್ಲಿ. ಅದಿಲ್ಲ ಅಂತಂದರೆ ನಾವೊಂದು ಸ್ವಲ್ಪನೂ ಜೀವನದಲ್ಲಿ ನಮ್ಮ ಗುರುತನ್ನು ಬಿಟ್ಟು ಹೋಗೋಕ್ಕಾಗಲ್ಲ. ಸರಳ ನಮಗೇನು ಅಂದರೆ ಒಂದು ಒಂದು ಕಡೆ ಇದು ಇದಕ್ಕೆ ಪೂರಕವಾದಂಥ ಒಂದು ಮಾತು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಯಾರೋ ಬಂದು ವಿವೇಕಾನಂದರಿಗೆ ಹೇಳ್ತಾರೆ, what do you gain by prayer ಅಂತ. ಪ್ರಾರ್ಥನೆಯಿಂದ ನೀನೇನು ಕಲಿತೆ ಅಂತ. I did not gain anything, in fact I lost ಅಂತಾರೆ. ಏನು ಗಳಿಸ್ಕೊಳ್ಳಿಲ್ಲ, ಕಳ್ಕೊಂಬಿಟ್ಟೆ. ಏನನ್ನು ಕಳ್ಕೊಂಡೆ ಅಂದರೆ hatredness, depression, irritation, jealousy, selfishness. ಇವು ಹೋದ್ರೆ ಮಾನವ ಮಾನವ ಏನಾಗ್ತಾನೆ? ಇದು ನನಗೆ ಸಾಮಾನ್ಯ, ನಾನು ಇದನ್ನು ಹೇಳ್ತೀನಿ ಮಕ್ಕಳಿಗೆ, ಇವನ್ನೆಲ್ಲ ತೆಗೆದುಹಾಕೋದಕ್ಕೆ ಸಾಮಾನ್ಯವಾಗಿ ಆಗಲ್ಲ. ಇವತ್ತಿನ ಕೌಟುಂಬಿಕ ವ್ಯವಸ್ಥೆ ನಮ್ಮನ್ನು ಇವನ್ನೆಲ್ಲ ಬಿಟ್ಟು ಮಕ್ಕಳನ್ನು ತೆಗೆದುಕೊಂಡು ಹೋಗುವಂಥ ವ್ಯವಸ್ಥೆ ಇಲ್ಲ. ನಾವೊಂದು ಶಿಬಿರ ಮಾಡಿದ್ವಿ, ನೂರೈವತ್ತು ಕಾಲೇಜಿನ ಮುನ್ನೂರು ಮಕ್ಕಳಿದ್ರು. ನಮ್ಮ ಅಧ್ಯಾಪಕರೆಲ್ಲ ನಿಜವಾಗ್ಲೂ ಒಂದು ಡೆಡಿಕೇಟೆಡ್ ಟೀಚರ್ಸ್ ಇದ್ದಾರೆ ನಮ್ಮ ಸಮೂಹದಲ್ಲಿ. ಅವರೊಂದು ತೀರ್ಮಾನ ಮಾಡಿದರು, ಸರ್ ಈ ಮೊಬೈಲ್ ಗಂಟಿಗೆಂಬಿಟ್ಟವೆ ಮಕ್ಕಳು, ಮೊಬೈಲನ್ನು ತೆಗೆದಿಟ್ಬಿಡ್ಬೇಕು ಆ ಕ್ಯಾಂಪ್ ಪೀರಿಯಡ್ ಅಲ್ಲ, ಆಮೇಲೆ ಏನಾದರೂ ಮಾಡ್ಕೊಳ್ಳಿ ಅವರು. ಆ ಮೊಬೈಲನ್ನು ಮನವಿ ಮಾಡ್ಕೊಂಡ್ರು, ಇದು ಬೇಡ ನೀವು ಬಿಟ್ಬಿಟ್ಟು. ಒಬ್ಬ ವಿದ್ಯಾರ್ಥಿ, ಎಲ್ಲ ಪದವಿ ವಿದ್ಯಾರ್ಥಿಗಳು, ನನಗೆ ಮೊಬೈಲ್ ಬೇಕು ಅಂತ ಏಳನೇ ದಿವಸದವರೆಗೂ ಕೇಳಲಿಲ್ಲ. ಒಬ್ಬಳು ವಿದ್ಯಾರ್ಥಿನಿ ಹಂಚಿಕೊಂಡ್ಳು ನಾನು ಆ ಸಭೆಯಲ್ಲಿ, ನಮಗೆ ಈ ಥರದ ನಿರ್ಬಂಧಿತ ಬದುಕಿನಲ್ಲಿ ಇಷ್ಟೊಂದು ನಮಗೆ ಶಕ್ತಿ ಇದೆ, ನಾವು ಇದನ್ನೆಲ್ಲ ಕಲ್ತ್ಕೊಳ್ಳಿಕ್ಕೆ ಆ ತದೇಕ ಚಿತ್ತತೆ ಬೇಕು, ತನ್ಮಯತೆ ಬೇಕು, ಅದನ್ನು ಬಿಟ್ಟು ಬದುಕಬಹುದು, ನೆಮ್ಮದಿ ಎಷ್ಟಿದೆ ಅಂತ ಅನ್ನೋದನ್ನು ಎಷ್ಟು ಚೆನ್ನಾಗಿ ಕಲಿಸ್ಕೊಟ್ರಿ. ಇವತ್ತು ನಮ್ಮ ಭಾಳಷ್ಟು ಜನ ಪೇರೆಂಟ್ಸು ನೀವು ಆ ಐಫೋನ್ ತಗೋ, ಆ ಫೋನ್ ತಗೋ ಅಂತ ಹೇಳ್ತಾರಂಥ ದಿನಗಳಲ್ಲಿ ನೀವು ಇದನ್ನು ಎಷ್ಟು ಚೆನ್ನಾಗಿ ಕಲಿಸ್ಕೊಟ್ಟು, ಈ ಶಿಬಿರ ನಮಗೆ ಕಲಿಸ್ಕೊಡ್ತು ಅಂತ ಹೇಳ್ಬಿಟ್ಟು. ಇದು ಏನು ಕಷ್ಟ ಅಲ್ಲ. ಇವತ್ತು ನೋಡ್ತಾ ಇದ್ದೀರಿ, ಮಕ್ಕಳು ಮೊಬೈಲ್ನಲ್ಲಿ ಅಂಟಿಕೊಂಡು, ಒಬ್ಬಳು ನಾ ಗೋರಖ್ಪುರ್ನ ಇಪ್ಪತ್ತ್ಮೂರು ವರ್ಷದ ಸಾಫ್ಟ್ವೇರ್ ಇಂಜಿನಿಯರ್ ಹತ್ತು ಗಂಟೆ ನೋಡ್ತಿದ್ಲಂತೆ ಫೇಸ್ಬುಕ್, ಹತ್ತು ಗಂಟೆ ನೋಡ್ತಿದ್ಲಂತೆ.
ಮಕ್ಕಳು ಕ್ವೈಟ್ ನ್ಯಾಚುರಲ್, ಪೇರೆಂಟ್ಸು ಅಬ್ಜೆಕ್ಟ್ ಮಾಡಿದ್ದಾರೆ, ಬೇಡ ನೋಡಬೇಡ ನೋಡಬೇಡ, ಕಣ್ಕಳ್ಕತೀಯ, ಕೆಟ್ಟದ್ದು ನೋಡ್ತೀಯ ಅಂತ. ಅವಳು continue see continue to see that. ಕೊನೆಗೆ ಅವರು ಯಾವ ಒತ್ತಡ ಜಾಸ್ತಿ ಆಯಿತೋ ಅವಳು ಒಂದು ಡೆತ್ ನೋಟ್ ಬರೆದ್ಬಿಟ್ಟು ಸೂಸೈಡ್ ಮಾಡ್ಕೊಂಡವಳೆ. ಏನದು ಡೆತ್ ನೋಟ್ ಅಂದರೆ, I cannot live in the house where there is too much restriction to use my favourite Facebook. Favourite ಫೇಸ್ಬುಕ್ಗೆ ಅವಳಿಗೆ ಇಂಪಾರ್ಟೆಂಟ್ ಆಯ್ತೆ. ಬದುಕು ಇದಕ್ಕಾಗಿಯೇ ಇರೋದಾ? ಕಳೆದ ತಿಂಗಳು ಮೈಸೂರಿನಲ್ಲಿ ಒಂದು ಹುಡುಗಿ, ಆ ಫೇಸ್ಬುಕ್ಕು ಅದು ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ, ನಾನು ಎಷ್ಟು ಜನ ನೋಡ್ತಾರೆ ಅಂತಲೂ ರಿಪ್ಲೈ ಬರುತ್ತಂತಾರೆ. ಒಂದು ಪಿ ಯು ಸಿ ಹುಡುಗಿ ನಾನು ಯಾರೂ ನೋಡಲಿಲ್ಲ ಅಂತ ಸೂಸೈಡ್ ಮಾಡ್ಕೊಂಡಿದೆ. ಇಂಥವೆಲ್ಲ ಘಟನೆಗಳನ್ನು ನಾವು ನಿತ್ಯವೂ ನೋಡ್ತಾ ಇದ್ದೀವಿ. ಇದನ್ನು ಯಾಕೆ ನಾವು ಮಕ್ಕಳಲ್ಲಿ ಮನವಿ ಮಾಡ್ಕೊಂಡು ಖಂಡಿತ ಸಾಧ್ಯ. ಅದಕ್ಕೆ parents role, teachers role is very very important. Einstein ಹೇಳಿರುವಂಥ ಈ ಕೆಲವು ಮಾತುಗಳನ್ನು ಈ ಸಂದರ್ಭೋಚಿತವಾಗಿ ಯುವಕರು ಈ ವಾಹಿನಿಯ ಮುಖಾಂತರ ಒಂದಷ್ಟು ತಲುಪುತ್ತೆ ಅನ್ನೋಕ್ಕಂಥ ಒಂದು ಆಶಯದಿಂದ ಹೇಳ್ತಾ ಇದ್ದೀನಿ ನಾನು. ಐನ್ಸ್ಟೀನ್ ಹೇಳ್ತಾನೆ, human beings without values are worst than the animals ಅಂತಾನೆ. ಇನ್ನೊಂದು ಮಾಡ್ತಾನೆ, more than the life of success I need the life of values. ಇದು ಐನ್ಸ್ಟೀನ್ ಹೇಳಿರುವಂಥ ಮಾತು. ವಿಜ್ಞಾನದ ಬಗ್ಗೆ ಹಾಕ್ತಾ ಹೇಳ್ತಾನೆ, ಇವತ್ತೇನು ಭ್ರಮೆಲಿದ್ದೀವಿ ನಾವು, ಎಲ್ಲವೂ ಕೊಡುತ್ತೆ ಈ ಕಂಪ್ಯೂಟ್ರು, ಅವು ಇವು ಎಲ್ಲ ಕಲ್ತ್ಕೊಂಡ್ಬಿಟ್ಟು ಹಣದ ಇದಾಗಿ ಹೋಗ್ಬಿಟ್ಟಿದ್ದೀವಿ ನಾವು, ಬೆನ್ನತ್ತಿ ಬಿಟ್ಟಿದ್ದೀವಿ. ಅದು ಹೇಳ್ತಾನೆ, science can denature plutonium but it cannot eradicate the wickedness of human heart. ವಿಜ್ಞಾನ ಸೂರೆಗೊಳ್ತಕ್ಕಂಥ ಶಕ್ತಿ ಹೊಂದಿದೆ, ಆದರೆ ಮಾನವನ ಹೃದಯದಲ್ಲಿ ತಾಂಡವವಾಡುವ ದುಷ್ಟಶಕ್ತಿಯನ್ನು ತೆಗೆದುಹಾಕುವ ಸಾಮರ್ಥ್ಯ ವಿಜ್ಞಾನಕ್ಕಿಲ್ಲ. Then what to do, shall we allow it to grow? ಹೇಗೆ ಬಿಟ್ಬಿಡೋದೆ ನೋಡಿ. ಆತನ ಐನ್ಸ್ಟೀನ್ ಹೇಳಿರುವಂಥ ಮಾತೇ ಇದು. ಅದನ್ನು ನಾವು ಯಾತಕ್ಕೆ ವಿಜ್ಞಾನದಿಂದ ಹಣದ ಹಣ ಅಲ್ಲ, ಶೇಕಡ ಎಪ್ಪತ್ತೈದು ಭಾಗ ನೊಬೆಲ್ ಪ್ರಶಸ್ತಿ ವಿಜೇತರು ಈ ಜಗತ್ತಿನಲ್ಲಿರುವ ನೊಬೆಲ್ ಪ್ರಶಸ್ತಿ ವಿಜೇತರು ಬಹುಪಾಲು ಜನ ಕಡು ಬಡತನದಿಂದ ಬಂದವರು. ನಮ್ಮ ಅಬ್ದುಲ್ ಕಲಾಂ ಪೇಪರ್ ಮಾರ್ಕೊಂಡಿದ್ದವರು. ಹಾಗಾಗಿ ಇಂಥವು ಕನಿಷ್ಠ ವಿಷಯಗಳನ್ನು ನಾವು ಮೊದಲು ಹಿರಿಯರು ಪಾಲಿಸಬೇಕು, ಕುಟುಂಬದಲ್ಲಿ ಪಾಲಿಸಬೇಕು. ಅದನ್ನು ಇಲ್ಲ ಅಂತ ಹೇಳಿದರೆ ನೀವು ಬರೀ ನಾನು ಬರೀ ಹೇಳ್ಕೊಂಡು ಹೋಗ್ತೀನಿ, ನೀನು ಬರೀ ಕೇಳೋದಕ್ಕೆ ಮಾತ್ರ ಇರೋದು ಅಂತಂದರೆ ನಿಮ್ಮ ಮಾತುಗಳು, ನಿಮ್ಮ ವ್ಯಕ್ತಿತ್ವ ಎಲ್ಲವೂ ಕಳೆದು ಹೋಗುತ್ತೆ. ನಾವೇನು ಇಡೀ ಜಗತ್ತನ್ನು ಪರಿವರ್ತನೆ ಮಾಡ್ತೀವಿ ಅಂತ ಏನು ಗುತ್ತಿಗೆ ತಗೊಂಡಿಲ್ಲ. ನಮ್ಮ ಇತಿಮಿತಿಯಲ್ಲಿ ಬರುವಂಥ ಒಂದು ವ್ಯಕ್ತಿ ಅಥವಾ ಸಮಾಜ ಅಥವಾ ಕುಟುಂಬ, ಗ್ರಾಮ, ಇವುಗಳನ್ನು ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರ ಮುಖಾಂತರ ಒಂದಷ್ಟು ಪರಿಣಾಮವನ್ನು ಉಂಟು ಮಾಡಲಿ. ಇಲ್ಲಾಂದರೆ ಈ ಜಗತ್ತು ಈ ಪ್ರಮಾಣದಲ್ಲಿ ಇರ್ತಿರಲಿಲ್ಲ, ಖಂಡಿತ ಈ ಪ್ರಮಾಣದಲ್ಲಿ ಇರ್ತಿರಲಿಲ್ಲ. ನಾವು ತಿಳ್ಕೊಂಡಿದ್ದೀವಿ ಸ್ವಲ್ಪ, ಅದನ್ನೇ ವಿವೇಕಾನಂದರು ಹೇಳ್ತಾರೆ, ಭಾಳ ಒಂಥರ ನಿಷೇಧಾತ್ಮಕ ಭಾವನೆ ಎಲ್ಲ ತಲೆ ಪದೇ ಪದೇ ನಾವು ನಿಷೇಧಾತ್ಮಕ ಭಾವನೆಗಳನ್ನು ಮಕ್ಕಳ ಮನಸ್ಸಿನಲ್ಲಿ ಬಿತ್ತುತ್ತಾ ಹೋದರೆ ಸಾವಿಗಿಂತ ಭಯಾನಕ. ನಾವು ಅದನ್ನು ಅಯ್ಯೋ ಎಲ್ಲ ಹಾಳಾಗೋಗಿದೆ, ನಮ್ಮ ರಸ್ತೆಗಳು ಹಾಳಾಗೋಗಿವೆ, ನಮ್ಮ ಸ್ಕೂಲ್ಗಳು ಹಾಳಾಗೋಗಿವೆ, ನಮ್ಮ ಶಾಸಕ ಪ್ರತಿನಿಧಿಗಳು ಎಲ್ಲ ಹಾಳಾಗೋಗ್ಬಿಟ್ಟವ್ರೆ, ಇದೇನೂ ಇಲ್ಲ, ಒಳ್ಳೇದೇ ಇಲ್ಲ ಅಂತಕ್ಕಂಥದ್ದಲ್ಲ. ಅದನ್ನು ಒಳ್ಳೇದಿದೆ ಅಂತಕ್ಕಂಥದ್ದನ್ನು ನಾವು ತೋರಿಸ್ಬೇಕು ಸಮಾಜಕ್ಕೆ. ಅದು ಇದೆ, ಖಂಡಿತ ಇದೆ. ಅವರನ್ನು ಬೆಳೆಸಬೇಕು, ಅವ್ರನ್ನ ಬೆಳೆಸಬೇಕು, ಅಂಥವ್ರನ್ನ ನಾವು ಹೆಚ್ಚು ನಾವು ಪ್ರೋತ್ಸಾಹ ಕೊಡಬೇಕು. ಬಹುಶಃ ಇದು ಅಪ್ರಸ್ತುತ ಅಂತ ಅನ್ಕೋಬೇಡಿ. ವರ್ಡ್ಸ್ವರ್ತ್ ಒಂದು ಮಾತಾಡ್ತಾನೆ, alas when evil men are strong there will be no happiness, no pleasure last ಅಂತ. ಕೆಟ್ಟವರು ಶಕ್ತಿವಂತರಾದರೆ ಶಾಂತಿ ನೆಮ್ಮದಿ ಇರೋದಿಲ್ಲ. ಶಕ್ತಿವಂತ ಕೆಟ್ಟವರಾಗ್ದಂಗೆ ನೋಡ್ಕೋಬೇಕು, ಕೆಲವು ಸಾರಿ ನಮ್ಮ ನಮ್ಮ ಕೈ ಮೀರೋಗುತ್ತೆ. ಆ ಕೆಟ್ಟವರು ಆಗಿಬಿಟ್ರೆ ಅವ್ರನ್ನ ಶಕ್ತಿವಂತರಾಗ್ದಂಗೆ ನೋಡಬೇಕು. ಒಬ್ಬರು ದಾರ್ಶನಿಕರು ಚೆನ್ನಾಗಿ ಹೇಳ್ತಾ ಇದ್ರು, ಏನು ಮಾಡೋದು, ಸೊಲ್ಯೂಷನ್ ಏನು ಅದಕ್ಕೆ? Increase the good people, they will take care of the society. ಉತ್ತಮರ ಸಂಖ್ಯೆಯನ್ನು ಹೆಚ್ಚಿಸು, ಅವರು ಸಮಾಜದ ಜವಾಬ್ದಾರಿ ತಗೋತಾರೆ. ಎಲ್ಲಿ ಉತ್ತಮರ ಸಂಖ್ಯೆಯನ್ನು ಹೇಗೆ ಹೆಚ್ಚಿಸುವುದು, ಇವೇ ಪ್ರಮುಖವಾಗಿರ್ತಕ್ಕಂಥದ್ದು. ಖಂಡಿತ ಸಾಧ್ಯ. ನೀವು ನೋಡಿ ಪ್ರಯೋಗ. ಅದಕ್ಕೆ ಗಾಂಧಿ ಒಂದು ಅದ್ಭುತವಾದಂಥ ಮಾತನ್ನು ಹೇಳ್ತಾರೆ, in a gentle way you can shake the world ಅಂತಾರೆ. ಸಭ್ಯತೆಯ ಮಾರ್ಗದಿಂದ ನೀನು ಜಗತ್ತನ್ನು ಪರಿವರ್ತಿಸಬಹುದು ಅಂತ ಏನು ಅದ್ಭುತವಾಗಿ ಮಾತಾಡಿದ್ದಾರೆ. ಆ ಸಭ್ಯತೆಯ ಮಾರ್ಗ ಅನುಸರಿಸಬೇಕು, ಸರಳತೆಯ ಮಾರ್ಗವನ್ನು ಅನುಸರಿಸಬೇಕು. ಗಾಂಧಿ ಯಥಾವತ್ತಾಗಿ ನಾನು ದಟ್ಟಿ ಉಟ್ಕೊಂಡಿದ್ದೆ, ನೀವು ಉಟ್ಕೊಳ್ಳಿ ಅಂತ ಅಲ್ಲ. ಗಾಂಧಿಯ ಸಂದರ್ಭ ಯಾಕೆ ದಟ್ಟಿ ಉಟ್ಕೊಂಡಿದ್ರು ಭಾಳ ಜನ ಯುವಕರಿಗೆ ಗೊತ್ತೇ ಇಲ್ಲ ಅದು. ಆ ತ್ಯಾಗ ಮತ್ತು ಸೇವೆಯ ಮನಸ್ಸುಗಳು ಬರದೇ ಹೋದರೆ ನಮಗೆ ಎಂಥ ನೀವು ದೈತ್ಯ ಬದುಕು ಸಹ ಕೊನೆಗೆ ಪ್ರಯೋಜನ ಆಗಲ್ಲ. ನೋಡ್ತಾ ಇದ್ರಿ ಇವತ್ತು ಹಣದ ಹಿಂದೆ ಬಿದ್ದು ಹೋಗಿರ್ತಕ್ಕಂಥ ರಾಜಕಾರಣಿಗಳಾಗಲಿ ಅಥವಾ ಯಾರು ಕೈಗಾರಿಕೋದ್ಯಮಿಗಳಾಗಲಿ, ಕೆಲವೊಬ್ಬ ಕೈಗಾರಿಕೋದ್ಯಮಿ ಉದ್ಯಮಿ ಭಾರತಕ್ಕೆ ಬರೋಕ್ಕಾಗ್ತಾ ಇಲ್ಲ, ಇನ್ನೊಬ್ಬ ರಾಜಕೀಯನೇ ದುಡ್ಡಲ್ಲಿ ಕೊಂಡ್ಕೊತೀರಿ ಅನ್ನೋರು ಅವರು ಹೇಗಿದ್ರು ಏನಾಯಿತು ಅಂತ ನೋಡ್ತಾ ಇದ್ರಿ ನೀವು. ಅದಲ್ಲ, ಅದಕ್ಕಾಗಿಯೇ ನಾವು ಅವರ ಆ ದೈತ್ಯ ವ್ಯಕ್ತಿತ್ವ ಇದ್ರೂ ಅದು ಪ್ರಯೋಜನಕ್ಕೆ ಬರಲ್ಲ. ಮೌಲ್ಯಗಳನ್ನು ನಾವು ಬಿತ್ಕೊಂಡು ಹೋಗ್ತಾ ಇರಬೇಕು ನಮ್ಮ ಇತಿಮಿತಿ ಒಳಗೆ, ಖಂಡಿತ ಸಾಧ್ಯ. ಅವುಗಳನ್ನು ನಡೆದು ತೋರಿಸಬೇಕು. ಅದಕ್ಕೆ ನಾನು ಆಗಲೇ ಹೇಳಿದೆ, ನಡೆ ನಮನ, ನುಡಿ ನಮನ ಅಲ್ಲ. ಸಂತರೊಬ್ಬರು ಇಲ್ಲಿ ಹಂಪಿ ಪಕ್ಕ ಇದ್ದಾರೆ, ಭಾಳ ಚೆನ್ನಾಗಿ ಹೇಳಿದ್ರು ಅವರು. ನಮಗೆ ಬೇಕಾಗಿರುವುದು ಸುಧಾರಕರಲ್ಲ, ಸುಧಾರಿಸಿದವರು. ಏನು ಚೆನ್ನಾಗಿ ಹೇಳ್ಯಾರ ನೋಡಿ, ಸುಧಾರಿಸಿದವರು ಹಂಬಲಿಸ್ತಾವ್ರೆ. ನಿಮ್ಗೆ ಗಮನಿಸಿ ಹಂಗೆ ನಾನು ವಿದ್ಯಾರ್ಥಿಗಳು ನೋಡ್ತಿದ್ವಲ್ಲ, ನೀವು ಸುಮ್ಮನೆ ಏನೋ ಆಸ್ ಆಸ್ if ನೀವು ಅವ್ರ ಮೇಲೆ ಇರುವಂಥ ಯಜಮಾನಿಕೆಯ ಪ್ರವೃತ್ತಿ ಉಟ್ಕೊಂಡಿದ್ರೆ ಅವರು ನಮ್ಮನ್ನು ಟೀಕೆ ಮಾಡ್ತಾರೆ. ನೀವೇ ಶುರು ಮಾಡಿದರೆ ನಿಮ್ಮ ಕೈಯಿಂದ ತೆಗೆದುಕೊಳ್ತಾರೆ, ಅವರೇ ಜವಾಬ್ದಾರಿ ತಗೋತಾರೆ. ನಮ್ಮ ಮಕ್ಕಳಲ್ಲಿ ಕಾಣದ ಪ್ರೀತಿ, ನಂಬಿಕೆಯನ್ನು, ವಿಶ್ವಾಸವನ್ನು ನಾವು ನಮ್ಮ ವಿದ್ಯಾರ್ಥಿಗಳಲ್ಲಿ ಕಂಡಿದ್ದೇನೆ, ಆ ತೃಪ್ತಿ ಕಂಡಿದ್ದೇನೆ. ನಮಗೆ ಅದು ಭಾಳ ಸಂತೋಷ ಆಗ್ತದೆ. ಯಾಕೆಂದರೆ ಯಾರಾದರೂ ಕರೆದಾಗ ಇಂಥದ್ದು ಏನಾದ್ರು ಒಂಚೂರು ನನಗೆ ಆ ಬುದ್ಧ ಹೇಳಿದ್ದು ಜ್ಞಾನ ಹಂಚ್ಕೊಳ್ಳಲ್ಲ, ನನ್ನ ಅನುಭವಗಳನ್ನು ಹಂಚ್ಕೊಳ್ಳೋಕೆ ಯಾಕೆ ನಾನು ಇನ್ನು ಸರಿಯಲ್ಲ ಅಂತ ಹೇಳಿದ್ರೆ, ಯಾಕಂದ್ರೆ ಅಟ್ಲೀಸ್ಟ್ ಆ ಪ್ರಮಾಣದಲ್ಲಾದರೂ ಒಂದಷ್ಟು ಒಳ್ಳೆಯ ಇದು ಪ್ರಭಾವ ಆದಿತ್ತಲ್ವ ಅನ್ನೋ ಕೆಲಸದಿಂದ ನಮಗೆ ಭಾಗ ಭಾಳಷ್ಟು ಜನ ಪುಣ್ಯಾತ್ಮರು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಓದು ಸಾರ್ಥಕ ಅಲ್ಲ, ಓದಿದರಲ್ಲ, ತಿಳಿದರೆ. ತಿಳಿವು ಸಾರ್ಥಕ ಅಲ್ಲ, ಬರೀ ತಿಳ್ಕೊಂಡ್ರಲ್ಲ, ಬದುಕಿದರೆ. ಓದಿ ತಿಳ್ಕೊಂಡು ಇದ್ದೀನಿ, ಬದುಕಿದ್ದೀನಿ, ಅದು ಸಾರ್ಥಕ ಅಲ್ಲ ಅಂತ ದಾರ್ಶನಿಕ ಹೇಳ್ತಾರೆ. ಬದುಕು ಸಾರ್ಥಕ ಯಾವಾಗಾದ್ರೆ ಬೆಳಗಿದರೆ. ನೀನು ಬದುಕಿದೆಯಲ್ಲ, ಹಾಗಂದಷ್ಟು ಬೆಳಗೋ ಕೆಲಸ ಕೆಲಸವನ್ನು ಇವತ್ತು ಎಲ್ಲರೂ ಅವರೇನು ಶಿಕ್ಷಕರೇ ಆಗಬೇಕು ಅಂತ ಇಲ್ಲ, ಎಲ್ಲ ಕ್ಷೇತ್ರದಲ್ಲಿರ್ತಕ್ಕಂಥ ಒಂದು ದಾರ್ಶನಿಕರು. ನೀವು ಹೇಳಿದ್ರಿ ನಿಮ್ಮ ಕೆಲವರು ನೌಕರರನ್ನ, ಅವ್ರು ಅದಕ್ಕೆ ಅವರ ವೃತ್ತಿ ಬೇರೆ, ಪ್ರವೃತ್ತಿ ಇಂಥದ್ರಲ್ಲಿ ನಿಮಗೆ ಸಹಕಾರ ಕೊಡ್ತಾವ್ರೆ ಅಂತ ನನಗೆ ಭಾಳ ಹೆಮ್ಮೆ ಆಯಿತು. ಏಕೆ ಅಂತಂದರೆ ಅವ್ರು ಅಟ್ಲೀಸ್ಟು ಅವ್ರು ಅದಕ್ಕೆ ಆಗಬೇಕಲ್ಲ, ಬರೀ ಹಣಕ್ಕೆ ಸೀಮಿತವಾಗಿದ್ದು ಸಂಬಳಕ್ಕೆ ಮಾತ್ರ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿದ್ದರೆ ಅವರ ವ್ಯಕ್ತಿತ್ವ ಈಗ ಗುರುತಿಸ್ತಿರಲಿಲ್ಲ. ನಿಮ್ಮನ್ನು ಗುರುತಿಸುವುದು ನಿಮ್ಮ ಪ್ರವೃತ್ತಿಗಳಿಂದ, ಅದು ಇವತ್ತಾಗಬೇಕಾಗಿರೋಂಥದ್ದು. ಇವತ್ತು ಅರಿವು ಮೂಡಿಸುವ ಕೆಲಸ. ನೀವು ಎಷ್ಟೇ ಸಂಸ್ಥೆಗಳು ಏನೇ ಇದ್ರೂ ಅವರು ಬದುಕು ಕೊಡುವಂಥ ಇವತ್ತೇನಾಗಿದೆ, education institutions has become industries to issue certificate. ಯೋಗ್ಯತಾ ಪತ್ರ ಕೊಡ್ತಾರೆ, ಯೋಗ್ಯತೆ ತುಂಬಲ್ಲ. ನೀವು ಯೋಗ್ಯತೆ ತುಂಬುವಂಥ ಈ ಕೈಂಕರ್ಯ ಇದೆ. ನಾನು ನೋಡಿದೆ ಅಲ್ಲಿ ಆ ಪ್ರಿನ್ಸಿಪಾಲ್ರ ಬೋರ್ಡೆಲ್ಲ ನೋಡಿದೆ, ಅವರೆಲ್ಲ ಡೆಡಿಕೇಟೆಡ್, ಇವರೆಲ್ಲ ಇಟ್ಕೊಂಡು ಭಾಳ ಅದ್ಭುತವಾದಂಥ ಇದು ಕೆ ಎಲ್ ಇ ಸಂಸ್ಥೆ. ಬರೀ ಹಣ ಗಳಿಸುವ ಅಥವಾ ಈ ಕಟ್ಟಡಗಳನ್ನು ಕಟ್ಟುವ ಅನ್ನುವ ದೃಷ್ಟಿಗೆ ಮಾತ್ರ ಸೀಮಿತವಾಗಿಲ್ಲ. ನಾನು ತಿಳ್ಕೊಂಡಿದ್ದೀನಿ ಸಮಾಜಕ್ಕೆ ಒಂದು ದೊಡ್ಡ ಸಂದೇಶನೂ ಇದೆ. ಇದು ಸಮಾಜ ಕಟ್ಟುವ, ಮಕ್ಕಳ ಬದುಕು ಕಟ್ಟುವ ಒಂದು ಕೈಂಕರ್ಯದಲ್ಲಿ ತೊಡಗಿದೆ. ಇದು ಸಾರ್ಥಕ ಕೆಲಸ. ಇದಕ್ಕಿಂತ ನಿಮ್ಮ ಕಟ್ಟಡಗಳು ಇವು ಬಿದ್ದೋಗ್ಬೋದು, ದೊಡ್ಡ ರಸ್ತೆಗಳು ಹಾಳಾಗೋಗ್ಬೋದು, ಇನ್ನೊಂದು ಯಾವುದೋ ಒಂದು ದೊಡ್ಡ ಉಪಕರಣ, ಆಧುನಿಕ ಉಪಕರಣ, ಅದು ಬಹಳ ಕಾಲ ಇನ್ನೊಂದು ಬಂದರೆ ಅದು ಹಿಂದಕ್ಕೆ ಸರಿಯುತ್ತೆ, ನೇಪಥ್ಯಕ್ಕೆ ಸರಿಯುತ್ತೆ. ಆದರೆ ನೀವು ಈ ಬದುಕು ಕಟ್ಟುವ ಕೆಲಸವನ್ನು ನೀವು ಮಾಡ್ತಿರ್ತೀರಲ್ಲ, ಹತ್ತಾರು ವರ್ಷ, ಐವತ್ತು ನೂರು ವರ್ಷ ಕಳೆದ ಮೇಲೆ, ಅವನು ಐವತ್ತು ವರ್ಷ ಕಳೆದ ಮೇಲೆ ಒಬ್ಬ ವಿದ್ಯಾರ್ಥಿ ನನಗೆ ಬದುಕು ಕೊಟ್ಟದ್ದು, ನನಗೆ ಜ್ಞಾನ ಕೊಟ್ಟಿದ್ದು, ನನಗೆ ಅರಿವು ಮೂಡಿಸಿದ್ದು ಸಂಸ್ಥೆ ಅಂತ ಜ್ಞಾಪಿಸ್ಕೊತಾನೆ. ಈ ಕಟ್ಟಡ ಅವಾಗ ಉಳ್ಕೊಳ್ಳೋದಿಲ್ಲ, ಅದು ಇರೋದಿಲ್ಲ ಅವಾಗ. ಅದರಿಂದ ಆ ಸಾರ್ಥಕ ಕೆಲಸ ಮಾಡ್ತಾರೆ. ಇಂಥದ್ದೊಂದು ಇಂಥ ಸಂಸ್ಥೆಗಳು ಗಟ್ಟಿಯಾಗಲಿ. ನಮಗೆ ಬೇಕಾಗಿರೋದು ಭಾಳ ಚೆನ್ನಾಗಿ ಹೇಳ್ತಾರೆ ದಾರ್ಶನಿಕರು, start a good school today, avoid hundred jails tomorrow. ಒಂದು ಉತ್ತಮವಾದಂಥ ಶಾಲೆ ಅಂದರೆ ಅದು ಬರೀ ಸರ್ಟಿಫಿಕೇಟ್ ಕೊಡೋದಲ್ಲ, ಗುಡ್ ಸ್ಕೂಲು. ನೀವು ನೂರು ಜನ ನೂರು ಜೈಲುಗಳನ್ನು ತಡೀಬೋದು ಅಂದರೆ ಕಲ್ಪನೆ ಮಾಡ್ಕೊಳ್ಳಿ ಶಿಕ್ಷಣಕ್ಕೆ ಎಂಥ ಮಹತ್ವ. ಅದು ಶಿಕ್ಷಣ ಬರೀ ಹೊಟ್ಟೆವರೆಯ ಶಿಕ್ಷಣ ಅಲ್ಲ, ನೀವು ಕೊಡ್ತಾ ಇರ್ತಕ್ಕಂಥ education is not for information, it is for transformation. ಸಾರ್ಥಕ ಕೆಲಸ ಮಾಡ್ತೀರಿ. ನನಗೊಂದು ಅಪೂರ್ವ ಅವಕಾಶವನ್ನು ಇಲ್ಲಿ ಹಂಚಿಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ನಾನು ನಿಜವಾಗ್ಲೂ ಕೃತಜ್ಞನಾಗಿದ್ದೇನೆ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.